ಅಂಕೋಲಾ ತಾಲೂಕಿನ ಹಾರವಾಡದ ತರಂಗಮೇಟ್ನಲ್ಲಿ ಭಾರೀ ಅಲೆಗಳ ಹೊಡೆತಕ್ಕೆ ಮನೆ, ಮರ ಗಿಡಗಳು ಸಮುದ್ರಕ್ಕೆ ಕೊಚ್ಚಿ ಹೋಗುತ್ತಿದ್ದು, ಆತಂಕಗೊಂಡ ಸ್ಥಳೀಯರು ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿ ಶಾಶ್ವತ ತಡೆಗೋಡೆ ನಿರ್ಮಿಸಿಕೊಡುವಂತೆ ಮನವಿ ಮಾಡಿದರು.
ಎಂಎಲ್ಸಿ ಗಣಪತಿ ಉಳ್ವೇಕರ್ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ ಗ್ರಾಮಸ್ಥರು ತಮ್ಮ ಸಂಕಷ್ಟವನ್ನು ತೋಡಿಕೊಂಡರು. ಅಂಕೋಲಾ ತಾಲೂಕಿನ ಹಾರವಾಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತರಂಗಮೇಟ ಪ್ರದೇಶದಲ್ಲಿ ಕಡಲ ಕೊರೆತ ಹೆಚ್ಚುತ್ತಲೇ ಇದ್ದು, ಇಲ್ಲಿನ ಜನ ಆತಂಕದಲ್ಲಿಯೇ ಕಾಲ ಕಳೆಯುವಂತಾಗಿದೆ. ಅರಬ್ಬಿ ಸಮುದ್ರದಲ್ಲಿ ತೂಫಾನಾಗಿರುವುದು ಮತ್ತಿತರ ಕಾರಣಗಳಿಂದ ಹಾರವಾಡ ತರಂಗಮೇಟದಲ್ಲಿ ಮತ್ತೆ ಕಡಲ ಕೊರೆತ ಜೋರಾಗಿದ್ದು, ಆಗಸ್ಟ್ 22ರಂದು ಸಮುದ್ರದಂಚಿನ ಮನೆ, ಮರಗಿಡಗಳು ಅಲೆಗಳ ರಭಸಕ್ಕೆ ಕೊಚ್ಚಿ ಹೋಗಿ ನೀರು ಪಾಲಾಗಿದೆ. ಜನವಸತಿ ಪ್ರದೇಶಕ್ಕೂ ನೀರು ನುಗ್ಗಿ ಅವಾಂತರವಾಗುವ ಸಾಧ್ಯತೆ ಹೆಚ್ಚಿದೆ. ಕಡಲಬ್ಬರದಿಂದ ಸ್ಥಳೀಯರ ನಿದ್ದೆಗೆಡಿಸಿದೆ. ಕೆಲವೆಡೆ ಸಮುದ್ರ ತಡೆಗೋಡೆ ನಿರ್ಮಾಣದ ಅವಶ್ಯಕತೆ ಇದೆ ಎನ್ನುವ ಸ್ಥಳೀಯರು, ಸ್ಥಳೀಯ ಜನಪ್ರತಿನಿಧಿಗಳಷ್ಟೇ ಅಲ್ಲದೆ ಕೆಲ ದಿನದ ಹಿಂದೆ ಶಿರೂರು ಗುಡ್ಡ ಕುಸಿತ ಸ್ಥಳ ಪರಿಶೀಲನೆಗೆ ಬಂದಿದ್ದ ಮುಖ್ಯಮಂತ್ರಿಗಳು ಇಲ್ಲಿಯೂ ಬಂದು ಕಡಲ ಕೊರೆತ ಪ್ರದೇಶ ವೀಕ್ಷಿಸಿ ಹೋಗಿದ್ದಾರೆ. ಆದರೂ ಸ್ಥಳೀಯರ ಜೀವನ ಭದ್ರತೆಗೆ ಯಾರೂ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎನ್ನುವ ನಿರಾಶಾಭಾವ ಹಾಗೂ ಅಸಮಾಧಾನ ತೋರ್ಪಡಿಸಿದ್ದಾರೆ.
ನೋಡಿ ಸರ್, ಈ ಸಲ ಕರಾವಳಿ ಇದು ಸಮುದ್ರದಂಡೆ ಹಾರವಾಡ ಗ್ರಾಮ, ಅಲ್ಲಿ ಪದೇ ಪದೇ ಎಷ್ಟೋ ಜನ ಮಿನಿಸ್ಟರ್ಗಳು ಎಲ್ಲ ಬಂದು ಹೋಗಿ, ಹೋದ ವರ್ಷದಿಂದ 2 ವರ್ಷ ಹಿಂದೆಯೇ ಬಂದು ಹೋಗಿದ್ದಾರೆ. ಆದರೂ ಇದುವರೆಗೆ ಯಾವುದೇ ಒಂದು ಕೆಲಸ ಮಾಡಿಲ್ಲ. ಇನ್ನು ಮುಂದೆ ಆದರೂ ಎಲ್ಲ ಮೊನ್ನೆ ಮೊನ್ನೆ ನಮ್ಮ CM ಕೂಡ ಬಂದು ಹೋಗಿದ್ದಾರೆ. ಅಲ್ಲೇ DCಗಳು ಎಲ್ಲರೂ ಕೂಡ ಬಂದು ಯಾವುದೇ ಕೆಲಸ ಇದುವರೆಗೆ ಆಗಿರುವುದಿಲ್ಲ. ಇದೇ ಥರ ಮುಂದುವರೆದರೆ ಇಲ್ಲಿ ಸಮುದ್ರದಲ್ಲಿ ವಸತಿ ಮಾಡುವ ಜನರು ಭಾಳ ಗಂಭೀರ ಪರಿಸ್ಥಿತಿಯಲ್ಲಿ ಇರುತ್ತಾರೆ. ಆದ್ದರಿಂದ ದಯವಿಟ್ಟು ತಾವುಗಳು ಇದಾದರೂ ಮುಂದೆ ಸಂಬಂಧಪಟ್ಟವರು, ಅಧಿಕಾರಿಗಳು, ಮಂತ್ರಿಗಳಾಗಲಿ ಕೂಡಲೇ ನಮ್ಮ ಮೀನುಗಾರರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ.
ಇಲ್ಲಿ ಸಮುದ್ರ ಕೊರೆತ ವರ್ಷ ವರ್ಷ ಆಗ್ತಾ ಇರ್ತದೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ತಿಳಿಸ್ತಾ ಇರ್ತೀವಿ, ಆದರೂ ಏನೂ ಕ್ರಮ ಕೈಗೊಳ್ಳಲಿಲ್ಲ. ಬಂದು ನೋಡ್ತಾರೆ, ಹೋಗ್ತಾರೆ. ಈಗ ನಾವು ಪಂಚಾಯತ್ ವತಿಯಿಂದ ಏನು ಮಾಡಬೇಕು? PDOರೆಲ್ಲ ಎಲ್ಲ ಇದಕ್ಕೆ ತಿಳಿಸಾಗದೆ. ಈಗ ನೋಡ್ಬೇಕು, ಮುಂದಿನ ಕ್ರಮ ಏನು ಕೈಗೊಳ್ತಾರೆ ಅಂತ ನೋಡ್ಬೇಕು. ಮಾಡಲಿಕ್ಕೆ ಏನು ಅನುದಾನ ಇಲ್ಲ, ಸಾಕಾಗೋದು ಇಲ್ಲ. ನಮ್ಮದು ಊರಿಂದ ಅಭಿವೃದ್ಧಿ ಮಾಡಲಿಕ್ಕೆ ರೋಡು ಗೀಡು ಅವೆಲ್ಲ ಮಾಡಲಿಕ್ಕೆ ಆಗ್ತದೆ. ಇವೆಲ್ಲ ಇಂಥ ದೊಡ್ಡ ದೊಡ್ಡದೆಲ್ಲ ಮಾಡಲಿಕ್ಕೆ ನಮ್ಮ ಹತ್ರ ಅನುದಾನ ಇಲ್ಲ. ಅದೇ ಮೇಲಿನ ಅಧಿಕಾರಿಗಳೇ ಇದನ್ನು ಸರಿ ಇದು ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೀವಿ.
ಕೆರೆಯಾಗಿ ಅಲ್ಲೆಲ್ಲ ಕಲ್ಲು ಕಲ್ಲು ಬಿಲ್ಲೆಲ್ಲ ಹಾಕಿದ್ದಾರೆ. ಎಲ್ಲ ಎಲ್ಲ ತಕೊಂಡು ಹೋಗ್ಬಿಡ್ತದೆ ಈ ರೀತಿ. ಹೀಗಾಗಿ ಅದು ಪರಿಸ್ಥಿತಿ ಈಗ ಭಾಳ ಗಂಭೀರ ಆಗಿಬಿಟ್ಟದೆ ನಮ್ಮದು. ಮುಖ್ಯಮಂತ್ರಿ, ಎಲ್ಲ ಜನ ಬಂದ್ಕೊಂಡು ಹೋದರು. ಯಾರು ಬರ್ತಾ ಮಾಡ್ತೇವೆ ಅಂತ ಹೇಳ್ತಿದ್ದಾರೆ, ಇನ್ನೂವರೆಗೆ ಕೆಲಸನೇ ಮಾಡಲಿಲ್ಲ. ಮನೆಯೆಲ್ಲ ಉಸ್ಕು ಹೋಯ್ತು. ಹೀಗಾಗ್ಬಿಟ್ಟದೆ ಪರಿಸ್ಥಿತಿ. ಏನು ಮಾಡಬೇಕು? ರಾತ್ರಿ ಟೈಮ್ಗೆ ಏನಾಗ್ತದೆ ಗೊತ್ತಾಗೋದಿಲ್ಲ.
ಮೀನುಗಾರರ ಹಾಗೂ ಸಮುದ್ರದಂಚಿನ ಜನರ ಸುರಕ್ಷತೆಗೆ ತಡೆಗೋಡೆ ಮತ್ತಿತರ ಕಾಮಗಾರಿ ನಡೆಯದಿರುವುದು ಬೇಸರದ ವಿಷಯ. ಈಗ ಕೆಲ ಪ್ರದೇಶಗಳಲ್ಲಿ ಜೋರಾದ ಅಲೆಗಳ ರಭಸ ಮತ್ತು ವೇಗವಾಗಿ ಬೀಸುತ್ತಿರುವ ಗಾಳಿಯಿಂದ ನೀರು ಮತ್ತು ಅಲೆಗಳು ಎತ್ತರದಲ್ಲಿ ನುಗ್ಗುತ್ತಿದ್ದು, ಸಮುದ್ರ ತೀರದಂಚಿನ ನಿವಾಸಿಗಳ ಸುರಕ್ಷತೆ ಮೊದಲ ಆದ್ಯತೆ ಆಗಿರಬೇಕು ಎನ್ನುವ ಸ್ಥಳೀಯರು, ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತಿತರ ಪ್ರಮುಖರು ಸ್ಥಳೀಯ ಸಮಸ್ಯೆ ಕುರಿತು ವಿವರಿಸಿ ಆಗಸ್ಟ್ 23ರಂದು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಎಂಎಲ್ಸಿ ಗಣಪತಿ ಉಳ್ವೇಕರ್ ನೇತೃತ್ವದಲ್ಲಿ ಮನವಿ ಸಲ್ಲಿಸಿದರು. ವಾರದೊಳಗೆ ಸಮಸ್ಯೆ ಪರಿಹಾರಕ್ಕೆ ಸ್ಪಂದನೆ ಸಿಗದಿದ್ದಲ್ಲಿ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. Canara Plus News, Ankola.